ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ನಮ್ಮ ಬೆಂಗಳೂರಲ್ಲಿರೋ ನಮ್ಮ ಪುಟ್ಟ ಮನೆಯ ಹೋಮ್ ಟೂರ್ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹೇಗಿದೆ ನಮ್ಮ ಪುಟ್ಟ ಮನೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಹೋಪ್ಫುಲಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೋತೀನಿ. ಫಸ್ಟ್ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಯಾವ ಥರ ಇದೆ ಅಂಥೇಳಿ ನಮ್ಮ ಮನೇನ ತೋರಿಸ್ತೀನಿ. ಸೊ ಎಂಟ್ರೆನ್ಸ್ ಬಾಗಿಲು ಬಲ್ಗಾಲಿಟ್ಟು ನಮ್ಮ ಮನೆಗೆ ಸ್ವಾಗತ ಮಾಡ್ತಾ ಇದ್ದೀನಿ ನಿಮಗೆ. ಸೊ ಈ ಕಡೆ ಬಂದರೆ ಇದು ಈ ಕಡೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಫಸ್ಟಿಗೆ ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಇದು ಎಂಟ್ರನ್ಸ್. ಈ ಕಡೆ ಬಂದರೆ ಒಂದು ವಿಂಡೋ. ಅದಾದಮೇಲೆ ಇಲ್ಲಿ ಬಂದರೆ ಇದು ನಮ್ಮ ಹಾಲ್. ಸೊ ನನ್ನ ಮಗಳು ಆಟ ಆಡ್ತಿದ್ದಾಳೆ. ಹಾಯ್ ಮಮ್ಮ. ಸೊ ಈ ಕಡೆ ಬಂದರೆ ಬಟ್ಟೆ ವಾಶ್ ಮಾಡ್ಕೊಳ್ಳಿಕ್ಕೆ ಮತ್ತು ಒಣಾಕ್ಲಿಕ್ಕೆ ಇದೊಂದು ರೂಮ್ ಮಾಡಿದ್ದಾರೆ. ಮತ್ತು ನಾವು ಈ ಕಡೆಯೇ ಇಲ್ಲೇ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಸೊ ಅಂದರೆ ವಾಟರ್ ಈ ಕಡೆ ಹಾಕ್ಬೋದು ಅಂಥೇಳಿ ಇಲ್ಲೇ ಇಟ್ಟಿದ್ದೀವಿ. ಮತ್ತು ಈ ಕಡೆ ಒಂದು ಕಾಟ ಇಟ್ಕೊಂಡಿದ್ದೀವಿ. ಸೊ ಅಂದರೆ ಇಲ್ಲೇ ಟಿ ವಿ ಆರಾಮ್ಸೆ ಮಲ್ಕೊಂಡು ಸತ್ಯಕ್ಕೆ ನೋಡ್ಬೋದು ಅಂಥೇಳಿ ಇಲ್ಲಿ ಟಿ ವಿ ಯೂನಿಟ್ ಇದೆ, ಈ ಥರ ಇದೆ. ಸೊ ಈ ಕಡೆ ನಾವು ಫ್ರಿಜ್ ಇಟ್ಕೊಂಡಿದ್ದೀವಿ. ಇದು ನಿನ್ನೆ ಡಿಮಾರ್ಟಲ್ಲಿ ತಂದಿದ್ದು, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. Then ಇಲ್ಲಿ ಬಂದರೆ ನಮ್ಮದು ಫ್ಯಾಮ್ಲಿ ಫೋಟೋ ಹಾಕಿದ್ದೀವಿ. Then ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಹಾಗೆ ಸ್ಪೇಸ್ ಬಿಟ್ಟಿದ್ದಾರೆ ಫ್ರಿಜ್ ಇಟ್ಕೊಳ್ಳಿ ಅಂತೇಳಿ. ಬಟ್ ನಮ್ಮ ಫ್ರಿಜ್ ಇದು ಸ್ವಲ್ಪ ದೊಡ್ಡದಾಯಿತು, ಹಾಗಾಗಿ ಇಲ್ಲೇ ಇಟ್ಟಿದ್ದೀವಿ. ಹಾಗೆ ಇಲ್ಲೇ ಮೇಲೆ ನಮ್ಮ ಪುಟ್ಟ ದೇವರ ಮನೆ. ಸೊ ನೋಡ್ಬೋದು. ಸೊ ಹಾಗೆ ಈ ಕಡೆ ಬಂದರೆ ನಮ್ಮ ಕಿಚನ್. ಇದು ನಾವು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಚೆನ್ನಾಗಿದೆ ಅಂತ ಅನಿಸ್ತು ಕರ್ಟನ್, ಸೊ ಹಾಗಾಗಿ ಆರ್ಡ್ರ್ ಮಾಡಿದ್ದು. ಸೊ ಇದು ಕಿಚನ್ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ನೀಟಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊರಿ.
ಇಲ್ಲಿ ವಿಂಡೋ ಕೊಟ್ಟಿದ್ದಾರೆ, ಮತ್ತು ಸಿಂಕು, ಮತ್ತು ಈ ಕಡೆ ಎಲ್ಲ ಬಾಂಡೆ ಅವನ ಸಾಮಾನುಗಳನ್ನ ಇಟ್ಕೊಳಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ಈ ಕಡೆ ದಿನಸಿ ಐಟಮ್ಸ್ ಇಟ್ಟಿದ್ದೀನಿ. ಸೊ ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು, ಸ್ಪೂನ್ ಅವನು ಇಟ್ಕೊಳಕ್ಕೆ ಕ್ಯೂಟ್ ಅನ್ನಿಸ್ತು. ಸೊ ಹಾಗಾಗಿ ಇದ್ರದ್ದು ಲಿಂಕ್ ಏನಾದರೂ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ಸೊ ಈ ಥರ ಇದೆ ನಮ್ಮ ಕಿಚನ್. ಮ್ಯಾಲೆ ಒಂದು ಸ್ವಲ್ಪ ಸಾಮಾನು ಇಟ್ಕೊಳಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ, ನೋಡ್ಬೋದು. ಹೇ ಮಮ್ಮ, ಇಲ್ಲಿ ಬಂದು ನೀನು? ಸೊ ಇಲ್ಲೇ ಹಾಲಲ್ಲಿ ಬಾತ್ರೂಮ್ ಮಾಡಿದ್ದಾರೆ. ಮತ್ತು ಈ ಕಡೆ ಬಂದರೆ ನಮ್ಮ ಬೆಡ್ರೂಮ್. ಸೊ ಇಲ್ಲಿ ಒಂದು ಸ್ಟಡಿ ಟೇಬಲ್ ಹಾಕ್ಕೊಂಡಿದ್ದಾರೆ ನನ್ನ ಹಸ್ಬೆಂಡು ವರ್ಕ್ ಮಾಡಲಿಕ್ಕೆ. ಇದು ಹೊಸದು, ಇದು ಏನಂತ ಹೇಳಿ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ, ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಇದು ಸ್ಪೆಷಲ್ ಗಿಫ್ಟ್ ಅಂತಲೇ ಅನ್ಬೋದು ನ್ಯೂ ಇಯರ್ಗೆ. ಸೊ ಏನಿದು, ಯಾವ ಮಾಡಲು, ಏನು ಎಂತ, ಯಾವುದಕ್ಕೆ ಅನ್ನೋದೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲೊಂದು ಹ್ಯಾಂಗರ್ ಇದೆ. ನೆಕ್ಸ್ಟ್ ಇದು ನಮ್ಮ ಬೆಡ್ಡು. ಇದು ಡಿಮಾರ್ಟಲ್ಲಿ ತೊಗೊಂಡಿದ್ದು, ತ್ರೀ ಡಿ ಬಟರ್ಫ್ಲೈದು ವಾಲ್ ಸ್ಟಿಕ್ಕರ್ಸು, ಕ್ಯೂಟ್ ಅನಿಸ್ತು, ಹಾಗಾಗಿ ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಹಚ್ಚಿದ್ದೀನಿ, ಮತ್ತು ಹಾಲಲ್ಲಿ ಒಂದು ಹಚ್ಚಿದ್ದೀನಿ, ಮತ್ತು ಈ ಕಡೆ ವಿಂಡೋ ಕೊಟ್ಟಿದ್ದಾರೆ. ಇದು ನನ್ನ ಮಗಳ ಜೋಳಿಗೆ, ಅವಳ ಜೋಳಿಗೆಯಲ್ಲೇ ಮಲ್ಕೊತಾಳೆ. ಸೊ ಹಾಗಾಗಿ ಇಲ್ಲೇ ಹುಕ್ಕಿಲ್ಲ, ಸೊ ಹಾಗಾಗಿ ನಾವು ವಿಂಡೋಕ್ಕೆ ಬರುವಂಗೆ ಇದನ್ನೇ ಫಸ್ಟ್ ಕ್ರೈಲಿ ತೊಗೊಂಡಿದ್ದು. ಇದರಲ್ಲೇ ಮಲ್ಕೊತಾಳೆ ನನ್ನ ಮಗಳು. ಮತ್ತು ಈ ಕಡೆ ವಿಂಡೋ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ವಾರ್ಡ್ರೋಬ್. ವಾರ್ಡ್ರೋಬ್ ಮೇಲೆ ಇದು ಸ್ಪೇಸ್ ಕೊಟ್ಟಿದ್ದಾರೆ, ನಾವು ಹಾಗೆ ಸಾಮಾನು ಇಟ್ಟಿದ್ದೀವಿ. ಈ ಕಡೆ ನನ್ನ ಮಗಳ ಬಟ್ಟೆ ಇಟ್ಟಿದ್ದೀನಿ. ಇದರಲ್ಲಿ ನಂದು ನನ್ನ ಹಸ್ಬೆಂಡ್ದು ಬಟ್ಟೆ ಅರೇಂಜ್ ಚೆನ್ನಾಗಿ ಮಾಡಿಲ್ಲ, ಸೊ ಹಾಗಾಗಿ ತೋರಿಸ್ಲಿಕ್ಕೆ ಹೋಗಲ್ಲ ಭಾಳ. ಸೊ ಇಲ್ಲಿ ವಾರ್ಡ್ರೋಬ್ ಕೊಟ್ಟಿದ್ದಾರೆ. Then ಈ ಕಡೆ ಬಂದರೆ ಡ್ರೆಸ್ಸಿಂಗ್ ಟೇಬಲ್.
ಇದು ಸೇಮ್ ಕಾಂಬೋ ಅಲ್ಲಿ ಬಂದಿತ್ತು. ಸೊ ಹಂಗಾಗಿ ಒಂದು ಕೋಮ್ಸ್ ಇಟ್ಕೊಳಕ್ಕೆ ಮತ್ತು ಆ ಕಡೆ ಕಿಚನಲ್ಲಿ ಸ್ಪೂನ್ ಇಟ್ಕೊಳಕ್ಕೆ ಮಾಡಿದ್ದೀನಿ. ಕ್ಯೂಟ್ ಅನಿಸ್ತು. ಸೊ ಈ ಥರ ಇದೆ ನಮ್ಮ ಬೆಡ್ರೂಮ್. ಸೊ ಇದು ಹಾಲ್ ಮತ್ತು ಕಿಚನ್. ಸೊ ಇಷ್ಟೇ ನಮ್ಮದು ಪುಟ್ಟ ಮನೆ ಬೆಂಗಳೂರಲ್ಲಿರೋದು. ಸೊ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you, bye.